ನಿಗಮ ಮಂಡಳಿ ಅಧ್ಯಕ್ಷರ ಅದಲು ಬದಲು ವಿಚಾರಕ್ಕೆ ಸಂಬಂಧಪಟ್ಟಂತೆ B M T C ಅಧ್ಯಕ್ಷರ ಸ್ಥಾನವನ್ನು ಮೊದಲು ರಾ ಅಧ್ಯಕ್ಷರಾಗಿ ನಿಕೇತ್ ರಾಜ್ ಅವರನ್ನು ಆಯ್ಕೆ ಮಾಡಲಾಗಿತ್ತು. ಇದೀಗ ಏಕಾಏಕಿಯಾಗಿ ಅಧ್ಯಕ್ಷ ಸ್ಥಾನದಿಂದ ಉಪಾಧ್ಯಕ್ಷ ಸ್ಥಾನಕ್ಕೆ ಶಿಫ್ಟ್ ಮಾಡಲಾಗಿದೆ. Niketh Raj Maurya B M T C ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಗಿತ್ತು. ಆದರೆ ಇದೀಗ ಅವರನ್ನು ಉಪಾಧ್ಯಕ್ಷ ಸ್ಥಾನಕ್ಕೆ ನೇಮಕ ಮಾಡಲಾಗಿದೆ. ಬಿ ಎಸ್ ಆರಾಧ್ಯಗೆ B M T C ಅಧ್ಯಕ್ಷ ಸ್ಥಾನವನ್ನು ನೀಡಿದೆ ಸರ್ಕಾರ. ಅಧ್ಯಕ್ಷರಾಗಿ ಅಧಿಕಾರವನ್ನು ಸ್ವೀಕರಿಸಿದ್ರು ನಿಕೇತ್ ರಾಜ್. ಜೊತೆಗೆ ಅಧಿಕಾರಿಗಳ ಜೊತೆ ಒಂದು ಸಭೆಯನ್ನು ಕೂಡ ಮಾಡಿದ್ರು. ಇದೀಗ ನಿಕೇತ್ ರಾಜ್ ಅಧ್ಯಕ್ಷ ಸ್ಥಾನ ಏಕಾಏಕಿಯಾಗಿ ವಾಪಸ್ ತೆಗೆದುಕೊಳ್ಳಲಾಗಿದೆ. ಕಾರಣ ಇಲ್ಲಿಯವರೆಗೂ ಕೂಡ ನಿಗೂಢವಾಗಿ ಉಳಿದುಕೊಂಡಿದೆ. ನಿಕೇತ್ ರಾಜ್ ಹೇಳಿ ಕೇಳಿ ಒಬ್ಬ ಅದ್ಭುತ ವಾಗ್ಮಿ. ಕಾಂಗ್ರೆಸ್ ಪಕ್ಷದ ಅನೇಕ ವೇದಿಕೆಗಳಲ್ಲಿ ಭಾಷಣ ಮಾಡ್ತಾ, ಪಕ್ಷದ ಪರವಾಗಿ ಕೆಲಸ ಮಾಡ್ತಾ, ಪಕ್ಷವನ್ನು ಕಟ್ಟುವಲ್ಲಿ ಬಹಳ ದೊಡ್ಡ ಪಾತ್ರವನ್ನು ವಹಿಸ್ತಾ ಇದ್ರು. ಆದರೆ ನಿಕೇತ್ ರಾಜ್ಗೆ B M T C ಅಧ್ಯಕ್ಷ ಸ್ಥಾನವನ್ನು ಕೊಟ್ಟಾಗ ಅನೇಕರು ಅದನ್ನು ಸ್ವಾಗತಿಸಿದ್ರು, ಒಬ್ಬ ಯೋಗ್ಯ ಆಯ್ಕೆ ಅಂತ ಹೇಳಿ. ಆದರೆ ಇದೀಗ ನಿಕೇತ್ ರಾಜ್ ಅವರನ್ನು ಕೆಳಗಿಳಿಸಿ ಉಪಾಧ್ಯಕ್ಷ ಸ್ಥಾನವನ್ನು ಕೊಟ್ಟು ವಿ ಎಸ್ ಆರ ಆರಾಧ್ಯ ಎಂಬ ವ್ಯಕ್ತಿಗೆ B M T C ಅಧ್ಯಕ್ಷ ಸ್ಥಾನವನ್ನು ಕೊಡಲಾಗಿದೆ. ಯಾಕೆ, ಏನು, ಯಾವ ಗೊಂದಲ ಗೊತ್ತಾಗಿಲ್ಲ. ಇದನ್ನು ನಿಕೇತ್ ರಾಜ್ ಹೇಗೆ ಸ್ವೀಕರಿಸ್ತಾರೆ ನೋಡಬೇಕಾಗಿದೆ. S Niketh Raj Maurya B M T C ಅಧ್ಯಕ್ಷರಾಗಿ ಘೋಷಣೆಯಾಗಿ ಎರಡು ಮೂರು ದಿನ ಕಳೆದಿಲ್ಲ ಅಷ್ಟೆ. ಶುಕ್ರವಾರ ಘೋಷಣೆ ಆಗಿತ್ತು. ತತ್ಕ್ಷಣ ಅಧಿಕಾರವನ್ನು ಸ್ವೀಕರಿಸಿ ಒಂದು ಸಭೆಯನ್ನು ಕೂಡ ಮಾಡಿದರು Niketh Raj. B M T C ಬಹಳ ದೊಡ್ಡ ನಿಗಮ. ಬೆಂಗಳೂರಿನ B M T C ಬೇರೆ ಎಲ್ಲ ಸಾರಿಗೆ ಸಂಸ್ಥೆಗಳಿಗಿಂತಲೂ ಕೂಡ ದೊಡ್ಡ ನಿಗಮ ಇದು. ಅಂಥ ಜವಾಬ್ದಾರಿಯನ್ನು ನಿಕೇತ್ ರಾಜ್ ಅವರ ಹೆಗಲಿಗೆ ಹಾಕಿದ್ದಾರೆ ಅಂತ ಹೇಳಿದ್ರೆ ಆ ನಿರ್ಧಾರವನ್ನು ಬಹುತೇಕರು ಸ್ವಾಗತಿಸಿದ್ರು. ಆದರೆ ಇದೀಗ ಏಕಾಏಕಿ ಬದಲಾವಣೆ ಯಾಕೆ ಅನ್ನೋದು ಅನುಮಾನ ಕಾಡ್ತಾ ಇದೆ.